ಅಲ್ವೇ ಸಾಕಮ್ಮ, ಅವಳು ಆ ಊರಾಗೆ ಹೋಗಿರ್ಬೋದೇನೋ ಅಂತೇಳಿ ಅಲ್ಲಿಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಇಲ್ಲಿಗೆ ಬಂದೇ ಇಲ್ಲ ಸಣ್ಣಿ, ಅವತ್ತು ಹೋದವಳು ಅಂತಂದ್ರು. ಏನು ಇದು, ನಿನ್ನ ಮಗ ನೋಡಿರೆ ಸಣ್ಣಿನೂ ತಾತನು ದೂರ ದೂರ ಆದ್ರು ಸಣ್ಣಿ ಅವ್ರ ಊರಿಗೆ ಹೋದ್ಲು, ಅವಜ್ಜ ಗುಳಾಡ್ತಾ ಇದ್ದಾನೆ ಅಂತ ಹೇಳ್ತಿದ್ದ. ಅಲ್ಲಿ ನೋಡಿದ್ರೆ ಸಣ್ಣಿನೇ ಇರ್ಲಿಲ್ವಲ್ಲಿ ಆ ಮನೆಗೆ, ಅಲ್ಲಿ ಯಾರು ಬಂದೇ ಇಲ್ಲ ಸಣ್ಣಿ ಅಂತಂದ್ರು ಅವರು ಅಕ್ಕಪಕ್ಕದಗಳರು. ಏನೇ ಇದು ಸಣ್ಣಿ ಹಂಗಾರೆ ಮತ್ತೆ ಎಲ್ಗ್ ಹೋದ್ಲು? ಅದೇ ನನಗೂ ಆಶ್ಚರ್ಯ ಕಣಜ್ಜಿ. ಅಲ್ಲ ಇದ್ರೆ ಅಲ್ಲಿರ್ಬೇಕಾಯ್ತು ಹಳೆ ಊರಾಗೆ, ಅವಳು ಮುಂಚೆ ತಟ್ಟಿ ಮಾರ್ಕೆಟ್ ಅಲ್ಲೇ ಇದ್ದಿದ್ದ ಆ ಊರಾಗೇನೆ. ಆದ್ರೆ ಅಲ್ಲಿ ನೋಡಿದ್ರೆ ಇಲ್ಲ ಅಂದ್ರಲ್ಲ, ಎಲ್ಗೋಗಿರ್ಬೋದು? ಹಾ, ಎಲ್ಲಾದ್ರೂ ಅವ್ರ ಸಂಬಂಧಿಕರು ಯಾರನ ಊರ್ಗೋ ಏನಾನ ಹೋಗಿರ್ಬೋದಾ? ಏನಮ್ಮ ಗೊತ್ತಿಲ್ಲ. ಹಾ, ಈಗ ಏನ್ ಮಾಡೋದು? ನಾವು ನೋಡಿದ್ರೆ ಎಷ್ಟು ಖುಷಿ ಖುಷಿಯಿಂದ ಬಂದ್ವಿ, ಅವಳು ಒಳದ್ನ ಗೋಳಾಡೋದನ್ನ ನೋಡ್ಕೊಂಡು ಹಂಗೆ ಊರಿಗೆ ನಮ್ಮೂರಿಗೆ ಹೋಗೋಣ ಅಂತನ. ಅಲ್ಲಿ ನೋಡಿದ್ರೆ ಅವಳು ಹೋಗೇ ಇಲ್ಲ ಊರಿಗೆ. ಅಂದ್ರೆ ಇನ್ ಎಲ್ಲಿಗೆ ಹೋಗಿರ್ಬೋದು? ಹಾ, ಎಲ್ಲಿಗೆ ಹೋದ್ಲೋ ಏನೋ. ನಡಿ ಅದೇನಿ ಆ ತಾತನ ಮಂತಕ್ ಹೋಗೋಣ. ಹಾ, ಆ ಅಜ್ಜನ್ ಕೇಳಿದ್ರೆ ಗೊತ್ತಾಗುತ್ತೆ ಎಲ್ಲಿಗೆ ಹೋದ್ಲು ಅಂತಾನ. ಹಾ, ಆ ಅಜ್ಜ ಹುಡಿಕೊಂಡು ಹೋಗಿರ್ತಾನ ಸಾಮಾನ್ಯ ಅಲ್ವೇ? ಹೌದೌದು, ಹುಡಿಕೊಂಡು ಹೋಗಿರ್ತಾನೆ. ಬಾ ನೋಡೋಣ ಆ ಅಜ್ಜ ಏನ್ ಹೇಳ್ತಾನೆ ಅಂತಾನ. ಹಾ ಅಲ್ಲ ಕಣಜ್ಜಿ, ಒಂದ್ ವೇಳೆ ಏನಾದ್ರೂ ಮತ್ತೆ ಏನಾದ್ರೂ ಆ ತಾತನು ಸಣ್ಣಿನೂ ಒಂದ್ ಮಾಡ್ಬಿಟ್ರ ಈ ಗುಂಡಜ್ಜಿ ಲಸ್ಮಕ್ಕ ಅವರೆಲ್ಲರೂ ಸೇರ್ಕೊಂಡು? ಹಾ, ಒಂದ್ ಮಾಡಂಗಿದ್ರೆ ಅವತ್ತೇನೆ ಹೋಗಕ್ಕೆ ಬಿಡ್ತಿರ್ಲಿಲ್ಲ, ಒಂದ್ ಮಾಡಕ್ಕೂ ಆಗಿಲ್ಲ, ಇವ್ರ ಮಾತನ್ನು ಕೇಳಿಲ್ಲ ಸಣ್ಣಿ ಹಂಗ್ ಹೋಗವಳೆ. <laughs> ಅಲ್ಲ, ಒಂದ್ ಮಾಡಿದ್ರು ಅವ್ರು ಚೆನ್ನಾಗೂ ಇರಲ್ಲ ಅಂಬದು ಅವ್ರಿಗೂ ಗೊತ್ತೈತೆ, ಅದಕ್ಕೆ ಸುಮ್ಮನಾಗ್ಯವ್ರೆ. ಈ ಅಜ್ಜ ಏಳು ಸಲ ಅಂತೇಳಿ ಅನುಮಾನ ಪಡ್ತಾನೆ ಅಂತಾನ. ನಾನು ಹೇಳ್ದಾಗ ಒಂದ್ಸಲ ಅನುಮಾನ ಪಟ್ಟಿದ್ದ ಅಜ್ಜ, ಈಗ ಈ ಅಜ್ಜ ಹೇಳ್ದಾನ ಅಂತ ಹೇಳಿ ಇನ್ನೊಂದ್ಸಲ ಅನುಮಾನ ಪಟ್ಟ. ಅದಕ್ಕೆ ಸಣ್ಣಿಗೂ ಬೇಜಾರಾಗಿ ಬಿಟ್ಟು ಹೋಗ್ಯವಳೆ. ಬಾ, <laughs> ನಮ್ಮ ಆಸೆ ನಿರಾಸೆ ಆಗಲ್ಲ. ಆ ಗೋಳಾಡ್ತಿರ್ತಾನಲ್ಲ ಆ ತಾತನೇ ಕೇಳಿ ತಿಳ್ಕಮ್ಮನ ಸಣ್ಣ ಎಲ್ಗೋದ್ಲು ಏನು ಎತ್ತ ಅಂತಾನ. ಹಾ ಅಲ್ಲ, ಒಂದ್ ವೇಳೆ ಏನಾದ್ರೂ ತಾತನ ಜೊತೆಗೆ ಹೋಗೋದ್ ಬೇಡ, ಅಲ್ಲಿಗೂ ಹೋಗೋದ್ ಬೇಡ ಅಂತೇಳಿ ಈ ಎಲ್ಲ ನನ್ನ ಕೆರೆನೋ ಬಾವಿನೋ ನೋಡ್ಕೊಂಡೇವಳ. ಹಾ ಏನಮ್ಮ ಇದ್ರೂ ಇರ್ಬೋದು, ಯಾರಿಗ್ ಗೊತ್ತು, ನಮ್ಗೇನ್ ಗೊತ್ತಾ? ನಾವ್ ಇಷ್ಟು ದಿನ ಜೈಲ್ನಾಗಿದ್ವಿ, ಇವತ್ತು ಬಿಡುಗಡೆ ಆಗಿ ಬರ್ತಾ ಇದ್ವಿ. ಯಾರನ್ನ ಕೇಳೋಣ ಬಾ, ಇಲ್ಲಾಂದ್ರೆ ಅಲ್ಲಿಗೆ ಹೋಗನ್ ಬಾ, ಆ ಅಜ್ಜರ ಮಂತಕ್ಕೆ ಹೋಗಿ ಆ ಅಜ್ಜನೇ ಕೇಳೋಣ. ಹ್ಮ್, ಇನ್ಯಾಕೆ ಬೇರೆಯವ್ರನ್ನ ಯಾಕೆ ಕೇಳೋದು? ಬಾ ನಡಿ ಹೋಗೋಣ ಅವ್ರ ಮಂತಕ್ಕೇನೆ. ಹ್ಞೂ ಸರಿ ನಡಿ. ತಕ ಎಲೆ ಅಡಿಕೆ ಹಾಕ್ಯ. ಹಾ, ಕೋಳಿ ಸಾರ್ನಾಗ ಉಂಡಿದ್ ಕೊತ್ಕೊನು ಬಾ, ಎಲ್ಲ ವಾಸನೆ ಬರುತ್ತೆ. ಎಲೆ ಅಡಿಕೆ ಹಾಕ್ಯಂಡ್ರೆ ವಾಸನೆ ಎಲ್ಲ ಹೋಗುತ್ತೆ. ಹ್ಞೂ, ಚೆನ್ನಾಗಿ ಜೀರ್ಣನೂ ಆಗುತ್ತೆ ತಿಂದಿರೋದು.
ಹೌದಲ್ವಾ? ಎಲೆ ಅಡಿಕೆ ಅಂದರೆ ನಮ್ಮ ಅಜ್ಜಿಗೆ ಲಕ್ಕಜ್ಜಿಗೆ ಇಷ್ಟ. ಯಾವ ಕೋಳಿ ಸಾರು ಮಾಡಿರು ತಂದಿಕ್ಕಳು, ನನಗೂ ಹಾಕ್ಕೊಡಾಳು. ತಗ ಎಲೆ ಅಡಿಕೆ ಅಗಿ ಅಂತಾನ. ಹ್ಞೂ, ನೀನು ತಿಂತೀಯಾ ಎಲೆ ಅಡಿಕೆನಾ?
ಹ್ಞೂ, ನನಗೇನು ಜಾಸ್ತಿ ಅಭ್ಯಾಸ ಇಲ್ಲ, ಯಾವಾಗಾದ್ರೂ ಕೋಳಿ ಸಾರು ಕುರಿ ಸಾರಿನಾಗೆ ಉಂಡಾಗ ಅಷ್ಟೇ ಹಾಕ್ಯಂಬದು. ಹಾಂ, ಸುಣ್ಣ ಆಮೇಲೆ ಚಿಗರೆಲಿ ಅಡಿಕೆನೂ ಚೆನ್ನಾಗಿದ್ದಾವೆ, ಚೆನ್ನಾಗಿರೋ ಅಡಿಕೆನೇ ತಂದಿದ್ದೀನಿ ಅಂಗಡಿಗೆ ಹೋಗಿ. ತಕ ಹಾಕೆ ಇರು, ನಿನಗೆ ನಾನೇ ಅಡಿಕೆಲೆ ಸುಣ್ಣ ಎಲ್ಲನ ಹಾಕಿ ಕೊಡ್ತೀನಿ, ತಿಂಬಿವಂತೆ. ತಗೊಳ್ರಿ ತಿನ್ರಿ.
ಕೊಡು ಸಣ್ಣಿ, ನಿನ್ನ ಕೈಯಾಗೆ ಆ ಎಲೆ ಅಡಿಕೆ ಹಾಕ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹೆಂಡ್ತಿನೂ ಹಿಂಗೆ ಹಾಕ್ಕೊಡೋಳು. ಹ್ಞೂ, ಎಲೆ ಅಡಿಕೆನ ಕೋಳಿ ಸಾರೋ ಕುರಿ ಸಾರೋ ಏನಾನ ಮಾಡಿದಾಗ. ಹ್ಞೂ.
ಹೌದಾ? ತಗ, ಈಗ ಹಳೆದೆಲ್ಲ ಯಾಕೆ ಹೇಳು, ನಾನು ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು, ತಗೋ. ಹಾ.
ಕದ್ರಜ್ಜಿ ಕದ್ರಜ್ಜಿ, ಇದೆಲ್ಲ ಏನ್ ನಿಜಾನೋ ಕನ್ಸೋ ನೋಡ್ತಾ ಇರೋದು? ಹಾ, ಇದೇನಿದು? ಇವರಿಬ್ರು ಕೋಳಿ ಸರ್ನ ಉಂಡು ಎಲ್ಲೇ ಅಡಿಕೆ ಹಾಕಿ ಕುಕ್ಕೊಂಡಿದ್ದಾರೆ ಈ ಅಜ್ಜನು ಈ ಸಣ್ಣಿನು. ಹಾ, ನಮ್ಮ ಬುಸ್ ಬುಸ್ನಾಗ ನೋಡಿರಿ ಸಣ್ಣಿ ಬೇಜಾರು ಮಾಡ್ಕೊಂಡು ಅದೇ ಬಿಟ್ಟು ಹೋಗೈತೆ, ಸಾವ ಅಜ್ಜನ ಜೊತೆಗಿಲ್ಲ ಅಂತಂದ. ಇಲ್ಲಿ ನೋಡಿರಿ ಎಲ್ಲ ಉಲ್ಟಾ ಪಲ್ಟಾ ಆಗೈತೆ. ಇವಳು ನೋಡಿರಿ ಖುಷಿ ಖುಷಿಯಿಂದ ಎಲೆ ಅಡಿಕೆ ಹಾಕ್ಕೊಡ್ತಾ ಇದ್ದಾಳೆ ಆ ಅಜ್ಜನ್ಗೆ. ಹಾ, ನನಗೂ ಅದೇ ಗೊತ್ತಾಗ್ತಿಲ್ಲ ಕಣೇ ಸಾಕಮ್ಮ. ಅಲ್ಲ, ನಾವು ನೋಡಿದ್ರೆ ಖುಷಿ ಖುಷಿಯಿಂದ ಬಂದ್ವಲ್ಲಿ, ನಾವು ಮಾಡಿರೋ ಪ್ಲಾನು ನಾವು ಅಂದ್ಕೊಂಡಂಗೆ ಆಗೈತೆ ಅಂತಾನ. ಆದರೆ ಇಲ್ಲಿ ನೋಡಿರೆ ಇವರಿಬ್ರು ಇಷ್ಟೊಂದು ಖುಷಿ ಖುಷಿಯಾಗಿದ್ದಾರೆ. ಅಯ್ಯಯ್ಯೋ, ಇದೇನೇ ಇದು? ನಿನ್ನ ಮಗ ಏನು ಸುಳ್ಳು ಸುಳ್ಳು ಹೇಳಿದೇನೆ ನಮಗೆ? ಹಾಂ, ಸಣ್ಣ ಅಜ್ಜನ್ ಬಿಟ್ಟೋದಂತಾನ. ಏನೋ ಅಮ್ಮ, ಆ ಬುಸ್ ಬುಸ್ನಾಗ ಸುಳ್ಳು ಸುಳ್ಳು ಹೇಳೋನೋ ಏನೋ ದರಿದ್ರದವನು. ಹ್ಞೂ, ಇರೋ ಸತ್ಯ ಹೇಳ್ಬೇಕು ತಾನೆ. ನೋಡ, ನಾವೆಷ್ಟೋ ಆಸೆಯಿಂದ ಬಂದ್ವಿ, ಅಲ್ಲಿಗೆ ಹೋಗಿ ಬೇರೆ ಹೋಗಿದ್ವಿ ಆ ಹಳೆ ಸಣ್ಣ ಹಳೆ ಊರಿಗೆ. ಆ ಮನೆಗೆ ಏನಾನ ಐತಾಳೇನೋ ಅಳ್ತಾ ಕುಂತಿರ್ತಾಳೇನೋ ನೋಡ್ಕೊಂಡು ಬರೋಣ ಅಂತಾನ. ಆದರೆ ಅಲ್ಲಿಗೂ ಹೋಗಿದ್ದು ವ್ಯರ್ಥ ಆಯಿತು. ಇವಳು ನೋಡಿದ್ರೆ ಇಲ್ಲೇನೆ ಅಡ್ಕೆಲೆ ಮಡಿಸ್ಕೊಡ್ತಾ ಇದ್ದಾಳೆ ಗಂಡನಿಗೆ. ಹ್ಞೂ, ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನೋಡ್ತಾ ಇದ್ದಂಗೆನೆ ನನ್ನ ಎದೆನೆ ಒಡೆದೋದಂಗೆ ಆಗ್ತೈತಲ್ಲ ಕದ್ರಜ್ಜಿ. ಹಾಂ, ನೋಡ್ದ ನಾವು ಮಾಡಿರೋ ಪ್ಲ್ಯಾನು ಎಲ್ಲ ಉಲ್ಟಾ ಪಲ್ಟಾ ಆಗೈತೆ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಣ್ಣಿಂದ ಈ ಇದನ್ನಂತೂ ನೋಡೋಕ್ಕಾಗ್ತಿಲ್ಲ. ಬಾ ಬಜ್ಜಿ ಬಾ, ಹೋಗೋಣ ಜಲ್ದು. ಅಯ್ಯೋ ಇರೇ, ಏನು ಎತ್ತ ಅಂತ ಕೇಳ್ಕೊಂಡು ಹೋಗೋಣ. ರೀ, ಹೆಂಗೋ ನಾವಿಬ್ರು ಯಾವಾಗಲೂ ಸಾಯತಕ ಹಿಂಗೇ ಇದ್ರೆ ಸಾಕು. ಹ್ಞೂ, ನಿನಗೆ ನಾನು, ನನಗೆ ನೀನು ಅಂತಾನ.
ಹೌದಾ? ಹಿಂಗೆ ನಾವು ಖುಷಿ ಖುಷಿಯಾಗಿದ್ದರೆ ನನಗೆ ನೀನು ನಿನಗೆ ನಾನು ಅಂತಲೂ ಇರ್ಬೋದು. ಹಾಂ, ನಮಗೆ ಇನ್ನೊಂದು ಅಂತಲೂ ಮಾಡ್ಕೋಬೋದು. ಹ್ಞೂ.
ಅಂದ್ರೆ ಏನು ಹೇಳ್ತಾ ಇದೀಯಾ?
ಅಂದರೆ ನಾವು ಒಂದ ಮಗು ಮಾಡ್ಕೋಬೋದು ಅಂತನ. ಹ್ಞೂ ಹ್ಞೂ.
ಅಯ್ಯೋ ಹೋಗ್ರಿ ಅತ್ಲಾಗೆ, ನನಗೆ ನಾಚಿಕೆ ಆಗುತ್ತೆ. ಈ ವಯಸ್ಸಿನಾಗ ನಮಗೆ ಎಲ್ಲಿಂದ ಮಕ್ಕಳು? ಹಾಂ, ನನ್ಗೆ ಆವಾಗಲೇ ಮಕ್ಕಳಾಗಿಲ್ಲ, ಇನ್ನು ಇವಾಗ ಆಗ್ಬಿಡ್ತಾವ? ಹ್ಞೂ, ನೀನೊಬ್ಬ ನೀನು ವಯಸ್ಸಾದರೂ ಚಪ್ಪಲ ಮಾತ್ರ ಕಮ್ಮಿ ಆಗಲ್ಲ.
ಅದ್ರಾಗೇನೈತಿ ಬಿಡು, ಗಂಡ ಹೆಂಡತಿ ಆದಮೇಲೆ ಮಕ್ಕಳಾಗೋದನ್ನು ಸಾಮಾನ್ಯ. ನಮಗೆ ಅವಾಗಂತೂ ಆಗಿಲ್ಲ ವಯಸ್ಸಿದ್ದಾಗ, ಈಗಲಾದರೂ ಆಗ್ತವೇನೋ ಪ್ರಯತ್ನ ಪಟ್ಟರೆ. ಹ್ಞೂ, ಅದರಲ್ಲೇನೈತಿ ನಾಚಿಕೆ? ನಮಗೂ ಒಂದು ಮಗು ಆದರೆ ನಮಗೆ ಕಷ್ಟ ಸುಖಕ್ಕೆ ಆಗ್ತಾನೆ. ಹಾಂ.
ಒಳ್ಳೆ ನೀನು ಬಿಡು, ಹೆಂಗೋ ಆದರೆ ಆಗಲಿ. ನನಗೂ ಏನು ಮಗುನ ಎತ್ಕೋಬೇಕು ಅಂತ ಆಸೆ ಇರಲ್ವಾ? ನನಗೂ ಆಸೆ ಐತೆ. ಆದರೆ ಈ ವಯಸ್ಸಾಗೆ ಯಾರನ್ನ ಏನು ಅಂದ್ಕೊಂತಾರೋ ಅಂತ ನಾಚಿಕೆದಂಗಾಗುತ್ತೆ. ನೋಡ್ದ, ಈ ಅಜ್ಜನ್ಗೂ ಈ ಸಣ್ಣಿಗೂ ಈ ವಯಸ್ಸಿನವನು ಮಗು ಎತ್ತಾಡ್ಕಮ ಆಸೆ. ಹ್ಮ್, ಆ ಮುತ್ಕೋಗಂತೂ ನಾಚಿಕಿಲ್ಲ. ಈ ಇವಾಗ್ಲೂ ಜಲ್ ಸುರಿಸ್ತಾನೆ ಹೆಂಗಸ್ರು ಕಂಡ್ರೆ. ಇನ್ನನ ಮಗುನ್ ಬೇರೆನೆ ಎತ್ಕೊಂಡು ಓಡಾಡ್ಬೇಕೇನೋ ಈ ಮುತ್ಕ. ಹ್ಮ್, ಈ ವಯಸ್ಸಿನಾಗೆ ಮೊಮ್ಮಕ್ಳು ಕಾಣೋ ವಯಸ್ಸಿನಾಗೆ ಮಗುನ್ ನೋಡ್ಬೇಕಂತೆ ಅಜ್ಜ.
ಅಯ್ಯೋ, ಯಾವ ವಯಸ್ಸಾದರೆ ಏನು ತಗ. ಹಾಂ, ಆಗಲೇ ಹೇಳ್ಬಿಡು, ವಯಸ್ಸಾದ್ಮೇಲೆ ಮಕ್ಕಳಾಗೋರು ಎಷ್ಟೋ ಜನ ಇಲ್ವಾ? ಹಾಂ, ಹಂಗೆ ನಮಗೂ ಆಗುತ್ತೆ ಅಷ್ಟೇ. ಆ ದೇವ್ರು ಕಂಡುಬಿಟ್ರೆ ಎಷ್ಟೊತ್ತೇಳು. ಹಾಂ.
<laughs> ಬಾರೆ ಸಾಕಮ್ಮ, ಹತ್ರಕ್ಕೆ ಹೋಗಿ ಕೇಳೋಣ, ಏನು ಎತ್ತ ಅಂತನ, ಹೆಂಗ್ ಒಂದಾದ್ರು ಅಥವಾ ದೂರ ಆಗೇ ಇಲ್ವಾ ಇವರಿಬ್ರು ಅಂತನ.
ಓ ಸಾಕಮ್ಮ, ಕದ್ರಜ್ಜಿ ಜೈಲಿಗೆ ಹೋದಾರ ಅಲ್ಲಿ ಬಂದ್ಬಿಟ್ರಾ? ಬಿಟ್ರ ನಿಮ್ಮನ್ನ?
ಹ್ಞೂ ಬಿಟ್ರು ಕಣಜ್ಜ, ಬಿಟ್ರು ಬಿಟ್ರು. ಅಲ್ಲ, ನೀನು ನಿನ್ನ ಹೆಂಡ್ತಿನೂ ದೂರ ಆಗಿದ್ರಂತೆ, ಹಾ ಜಗಳ ಮಾಡ್ಕೊಂಡು ಸಣ್ಣಿ ಬಿಟ್ಟೋಗಿದ್ದಂತೆ, ನೀನು ಈ ಊರಾಗೆ ಇರಲ್ಲ ಅಂತೇಳಿ ನೀನು ಹಳೆ ಊರಿಗೆ ಹೋಗಿದ್ದಂತೆ. ಹಾ ಏನಿದು ತಿರ್ಗಾ ಒಂದಾಗ್ಬಿಟ್ಟಿದ್ದೀರಾ ಯಾವಾಗಿಂದಾನು? ಹ್ಞೂ ಹೆಂಗ್ ಒಂದಾದ್ರಿ? ಹಾ ಯಾರು ಒಂದ್ ಮಾಡಿದ್ದು?
ಅಯ್ಯೋ, ದೂರ ಆಗಿದ್ರೆ ತಾನೇ ಒಂದಾಗಕ್ಕೆ, ನಾವು ದೂರನೇ ಆಗಿಲ್ಲ. ಹಾಂ, ಯಾರು ಹೇಳಿದ್ದು? ಅದೆಲ್ಲ ಸುಳ್ಳು. ಹಾಂ, ನಿಮ್ಮ ಕನಸು ಎಲ್ಲೋನ.
ಕನಸ ಅಂದ್ರೆ ಸಣ್ಣಿ ನೀನ್ ಜಗಳ ಮಾಡ್ಕೊಂಡು ನೀವು ಅಜ್ಜನ ಜೊತೆ ಇರಲ್ಲ ಅಂತ ಹೋಗಿದ್ದಂತೆ, ಈ ಊರೇ ಬಿಟ್ಟು ಹೋಗ್ತೀನಿ ಅಂತನ. ಈಗ ನೋಡಿದ್ರೆ ಖುಷಿ ಖುಷಿಯಿಂದ ಎಲ್ಲ ಅಡ್ಕೆ ಕುಕ್ಕೊಂಡಿದ್ದಿ, ಯಾಕೆ ಕುಕ್ಕೊಂಡಿದ್ದಿ ಅಜ್ಜನ ಜೊತೆಗೆ? ಹಾ ಏನೇ ಇದು? ಅಯ್ಯೋ, ನಾನು ಯಾಕೆ ಬಿಟ್ಟು ಹೋಗೋಣ? ನಾನು ಬಿಟ್ಟು ಹೋಗೇ ಇಲ್ಲಪ್ಪ. ಯಾರು ಹೇಳಿದಂಗಂತಾನ? ನಾನ್ಯಾಕೆ ಬಿಟ್ಟು ಹೋಗೋಣ? ಅಯ್ಯ, ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಸರ್ವೇ ಸಾಮಾನ್ಯ. ಅಯ್ಯ, ಜಗಳ ಆದಾಡ್ಕೆನೆ ಬಿಟ್ಟು ಹೋಗಕ್ಕೇನು ನನಗೇನೇನು ಬುದ್ಧಿ ಇಲ್ವೇ? ನಾನು ಬಿಟ್ಟು ಹೋಗಿಲ್ಲಮ್ಮ. ಹಾ, ನನ್ನ ಗಂಡನ ಜೊತೆಗೆ ಇದ್ದೀನಿ. ಅನುಮಾನ ಎಲ್ಲ ಬಗೆಹರಿದ್ಮೇಲೆ ಮತ್ತಿನ್ನೇನು ದೂರ ಹೋಗೋದು? ಹಾ, ನಾನು ಯಾವತ್ತೂ ದೂರ ಹೋಗೇ ಇಲ್ಲ. ಹಾ, ನಿನ್ ಭ್ರಮೆ ಎಲ್ಲನ. ಮತ್ ನಮ್ಮ ಬುಸ್ ಬುಸ್ನಾಗ ನೋಡಿರಿ ಹಂಗೆ ಹೇಳ್ದ, ಇವಳು ನೋಡಿರಿ ಹಿಂಗೆ ಹೇಳ್ತಾ ಇದ್ದಾಳೆ. ಇವರಿಬ್ರು ಏನು ಆಶ್ಚರ್ಯ, ನಮ್ಮ ಬುಸ್ ಬುಸ್ನಾಗ ಏನು ಸುಳ್ಳು ಹೇಳಿನ? ಏ, ಅವನು ಯಾಕೆ ಸುಳ್ಳು ಹೇಳ್ತಾನೆ? ಸುಳ್ಳು ಹೇಳೋದ್ರಿಂದನ ಅವನಿಗೇನು ಪ್ರಯೋಜನ? ಹಾ ಅಲ್ವಾ? ಏನೋ ನಡೆದೈತೆ, ಇವ್ರೇನು ಬಿಟ್ಕೊಡ್ತಾ ಇಲ್ಲ. ಹಾ, ಅವಜ್ಜನೂ ಸಣ್ಣಿನೂ. ಯಾಕೆ ನಾವಿಬ್ರು ಜೊತೆಗಿರಲ್ಲ, ದೂರ ದೂರ ಆಗಿರ್ತಾರೆ, ನೀವು ಮಾಡಿರೋ ಪ್ಲಾನು ನಿಮ್ಮಂತೆನೆ ನಡೆದೈತೆ ಅಂತ ಹೇಳಿ ಖುಷಿ ಖುಷಿಯಿಂದ ನಾನು ನೋಡಕ್ ಬಂದ್ರ ನಾವಿಬ್ರು ಅಳ್ತಾ ಕುಂತಿರ್ತೀವಿ ಅಂತಾನ? ಹಾ, ಛೇ, ಹಂಗೆಲ್ಲ ಏನು ಇಲ್ಲಪ್ಪ, ನೀವಿಬ್ರು ಚೆನ್ನಾಗಿರ್ಲಿ ಅಂತಾನೆ ನಮಗೂ ಆಸೆ. ಏನ್ ಮಾಡೋದು, ಅದು ಏನೋ ಬುದ್ಧಿಗೆಟ್ಟಿ ಏನೋ ಮಾಡಿದ್ವಿ ಬಿಡು, ಹೋಗ್ಲಿ. ಹಾ, ಚೆನ್ನಾಗಿರ್ರಿ ಗಂಡ ಹೆಂಡ್ತಿನ. ಹಾ, ಬಾರ್ಕದ್ರೆ ಹೋಗೋಣ. ನಾವು ಜೈಲಿಂದ ಸೀದಾ ಇಲ್ಲಿಗೆ ಬಂದ್ವಿ, ನೀವು ಹೆಂಗಿದ್ದೀರೋ ಏನೋ ಅಂತ ನೋಡ್ಕೊಂಡು ಹೋಗಕ್ಕೆ. ಹಾ ಹೌದಾ, ನೋಡಿದ್ದಾಯ್ತಲ್ಲ ನಾವ್ ಹೆಂಗಿದೀವಿ ಅಂತನ ಅರ್ಥ ಆಯ್ತಾ? ಹಾ, ಇನ್ನೊಂದ್ಸಲ ಏನಾದ್ರೂ ನಮ್ಮನ್ನ ದೂರ ಮಾಡಕ್ಕೆ ನಾನು ಪ್ರಯತ್ನ ಪಟ್ರೆ ಅಷ್ಟೇನೆ, ಸರಿ ಇರಲ್ಲ, ಗ್ರಾಚಾರ ಬಿಡಿಸ್ಬಿಡ್ತೀವಿ. ಹಾ
ಕಣ್ ಸಾಕಮ್ಮ, ಇನ್ಮೇಲೆ ನಮಗೆ ಜಗಳ ತಂದಿಕ್ಕದು ಅದು ಇದು ಮಾಡಕ್ಕೆ ಬಂದರೆ ನಾನು ಸುಮ್ಮನಿರಲ್ಲ. ಹಾಂ, ನಿಮ್ಮ ಕೆಲಸ ಎಷ್ಟೈತೋ ಅಷ್ಟು ನೋಡ್ಕೊಂಡಿರ್ಬೇಕು ಅಷ್ಟೇನೆ. ಹೋಗ್ರಿ ಮುಚ್ಕೊಂಡು.
ಅಯ್ಯೋ ದೇವ್ರಿ, ಆಯ್ತಾಯ್ತು ಹೋಗ್ತೀವಿ ಹೇಳಿ, ನೀವ್ ಯಾಕೆ ಹಿಂಗಾಡ್ತೀರ? ಬರ್ಕದ್ರೆ ಹೋಗೋಣ ಮೊದಲು ನಮ್ಮ ಅತ್ತಕ್ಕೆ. <laughs> ನಮ್ಮನ್ನ ನೋಡಿ ಹೊಟ್ಟೆ ಹೊರ್ಕೊಂಡು ಹೋದ್ರು. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.